ಚೆನ್ನಾಗಿ ನಿದ್ದೆ ಮಾಡಿ ಎದ್ವಿ ಅಂತಂದರೆ ತುಂಬ ಫ್ರೆಶ್ ಅಪ್ ಆಗಿರ್ತೀವಿ. ನಿದ್ದೆ ಏನು ಮಾಡುತ್ತೆ ಅಂದರೆ ಎಷ್ಟೋ ನೆನಪುಗಳನ್ನು ಮರೆಸುತ್ತೆ. ಹಾಗಾಗಿ ನಿದ್ದೆ ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್. ಆದರೆ ಕೆಲವರಿಗೆ ನಿದ್ದೆನೇ ಬರ್ತಾ ಇರೋದಿಲ್ಲ, ತುಂಬ ಒದ್ದಾಡ್ತಾ ಇರ್ತಾರೆ. ಏನಿರ್ಬೋದು ನೋಡಿ, ದಿನವಿಡೀ ನಾವೆಲ್ಲ ಏನು ಮಾಡಿರ್ತೀವಲ್ವ, ನಾವು ಆಡೋ ಮಾತಾಗಲಿ, ನಾವು ಮಾಡೋ ಕೆಲಸ ಆಗಲಿ, ಇವೆಲ್ಲವೂ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀಳ್ತವೆ. ನಮ್ಮಲ್ಲಿ ಒಂದು ಸಬ್ ಕಾನ್ಷಿಯನ್ಸ್ ಮೈಂಡ್ ಅಂತ ಇರುತ್ತೆ. ಅದು ಏನು ಮಾಡುತ್ತೆ, ಇವುಗಳನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. ನಾವು ದಿನವಿಡೀ ತುಂಬ ಜನರ ಹತ್ರ ಇರ್ತೀವಿ, ಅವ್ರ ಜೊತೆ ಓಡಾಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ಆ ಟೈಮಲ್ಲಿ ನಾವು ಆರಾಮಾಗೇ ಇರ್ತೀವಿ. ಬಟ್ ರಾತ್ರಿ ಮಲಗಿದಾಗ ಮಾತ್ರ ನಾವು ದಿನವಿಡೀ ಏನೆಲ್ಲ ಮಾಡಿದ್ವಿ ಅಲ್ವಾ, ಅವು ನಮ್ಮನ್ನು ಕಾಡ್ತಾ ಇರ್ತವೆ. ಯಾಕೆ ಅಂದರೆ ಮಲಗಿದಾಗ ನಾವು ಒಂಟಿಯಾಗಿರ್ತೀವಿ. ನೋಡಿ, ಇವೆಲ್ಲ ನಮಗೆ ಕಾಡಬಾರ್ದು, ನಿದ್ದೆನೇ ಹಾಳು ಮಾಡಬಾರ್ದು ಅಂತಂದರೆ ನಾವು ದಿನವಿಡೀ ಏನೆಲ್ಲ ಮಾಡ್ತೀವಲ್ವಾ ಅವು ಸರಿಯಾಗಿರಬೇಕು. ನಾವು ಆಡೋ ಮಾತು, ನಾವು ಮಾಡೋ ಒಂದು ಕೆಲಸ, ಇವೆಲ್ಲವೂ ಸರಿಯಾಗಿದ್ದು ಅಂತಂದರೆ ನಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ. ಆಗ ನಾವು ಆರಾಮಾಗಿ ನಿದ್ದೆ ಹೋಗ್ಬೋದು. ನೋಡಿ, ಏನಾರು ಒಂದು ಚಿಕ್ಕ ಗಲಾಟೆ ಮಾಡ್ಕೊಂಡ್ವಿ, ಇಲ್ಲಾಂದರೆ ಅವ್ರಿಗೆ ಏನಾರು ಅಂದ್ವಿ, ಅವ್ರಿಗೆ ಏನಾರು ಮೋಸ ಮಾಡಿದ್ವಿ ಅಂತಂದರೆ ಅದು ನಮ್ಮನ್ನು ಕಾಡ್ತಾನೆ ಇರುತ್ತೆ, ಒಂದು ರೀತಿಯಲ್ಲಿ ಭಯ ಇರುತ್ತೆ. ಹಾಗಾಗಿ ಅದು ವ್ಯಕ್ತಿಯನ್ನು ಪ್ರಶಾಂತವಾಗಿ ನಿದ್ದೆ ಮಾಡೋಕೆ ಬಿಡೋದಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ಆದ ವಿಷಯ ಏನು ಅಂತಂದರೆ, ನೀವೇನಾರು ಅಂದ್ಕೊಂಡಿರ್ತೀರ, ನಿಮ್ಮ ತಲೆಯಲ್ಲಿ ಏನಾರು ಒಂದು ಇರುತ್ತೆ ಮಾಡಬೇಕು ಅಂತ ಹೇಳಿ, ಅದು ತುಂಬ ಲಾಂಗ್ ಪ್ರೊಸೆಸ್ ಆಗಿರುತ್ತೆ. ಆವಾಗ ನೀವು ದಿನಕ್ಕೆ ಒಂದು ಸ್ವಲ್ಪನಾದರೂ ಅದನ್ನು ಮಾಡಲೇಬೇಕು ಆ ಒಂದು ಕೆಲಸನ. ನೀವು ಅಂದ್ಕೊಂಡಿರೋ ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಇವತ್ತು ನಾನು ಅಂದ್ಕೊಂಡಿರೋ ಕೆಲಸ ಆಯ್ತಪ್ಪ, ಅದು ಒಂಥರ ತೃಪ್ತಿ, ಅದು ಒಂಥರ ಸಮಾಧಾನ. ಯಾವ್ದಾದ್ರು ಒಂದು ಕೆಲಸ ಅಂದ್ಕೊಂಡಿದ್ದೀವಿ, ಅದು ಕಾರ್ಯರೂಪಕ್ಕೆ ಬರಲಿಲ್ಲ, ನಾವು ಅದನ್ನು ಮಾಡಲಿಲ್ಲ ಅಂತಂದರೆ ಒಂದು ಯೋಚನೆ ಇರುತ್ತೆ, ನಾನು ಅಂದ್ಕೊಂಡಿದ್ದು ಇವತ್ತು ಮಾಡೋಕ್ಕಾಗಲಿಲ್ಲಲ್ಲ ಅಂತ ಹೇಳಿ. ಇದರಿಂದನೂ ಕೂಡ ನಾವು ನಿದ್ದೆ ಮಾಡದೇ ಇರ್ಬೋದು. ಇವಾಗ ನಮ್ಮಿಂದ ಏನೋ ಒಂದು ಎಡವಟ್ಟಾಗ್ಬಿಟ್ಟಿದೆ, ರಾತ್ರಿ ಮಲಗಿದ್ದೀವಿ, ಅದು ತುಂಬಾ ಅಂದರೆ ತುಂಬಾ ಕಾಡ್ತಾ ಇದೆ. ಛೇ, ನಾನು ಅದು ಒಂದು ಮಾಡಬಾರ್ದಾಗಿತ್ತು ಮಾಡಿಬಿಟ್ಟೆ ಅನ್ನೋ ಒಂದು ಯೋಚನೆ ನಮ್ಮಲ್ಲಿ ತುಂಬಾ ಕಾಡ್ತಾ ಇದೆ. ಇವಾಗ ಏನು ಮಾಡಬೇಕು ಅಂದರೆ ನೋಡಿ, ಒಂದೆರಡು ನಿಮಿಷ ಕಣ್ಣು ಮುಚ್ಕೊಂಡು ಭಗವಂತನ ಆರಾಮಾಗಿ ನೆನಪು ಮಾಡ್ಕೊಳ್ಳಿ, ಧ್ಯಾನ ಮಾಡಿ, ಆರಾಮಾಗಿ ಕಣ್ಣು ಮುಚ್ಚಿ, ಖಂಡಿತ ನಿದ್ದೆ ಬರುತ್ತೆ.